ಫ್ರೆಂಡ್, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೊಂದು ನಮ್ಮೂರಲ್ಲಿ ಆಶ್ಚರ್ಯವಾದ ಏನಂತಾರೆ ಮಾತು ಏನು ಅಂದರೆ, ನಮ್ಮೂರಲ್ಲಿ ಏಳು ದೇವಸ್ಥಾನ ಬರೀ ಎಲ್ಲಮ್ಮ ದೇವಸ್ಥಾನನೇ ಇದ್ದಾವೆ. ಮತ್ತು ಎಲ್ಲ ಥರ ದೇವಸ್ಥಾನವೂ ಇದ್ದಾವೆ. ಏನು ದೇವಸ್ಥಾನ ಅಂದರೆ ಯಾವ ಊರಿಗೂ ಹೋಗೋಷ್ಟೇ ಇಲ್ಲ. ದೊಡ್ಡ ತಿರುಪತಿ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇದ್ದಾರೆ, ಮತ್ತು ಅನ್ನಪೂರ್ಣೇಶ್ವರಿ ತಾಯಿ ಇದ್ದಾಳೆ, ಮತ್ತು ಕರ್ಮಾರಮ್ಮ ದೇವಸ್ಥಾನ ಇದೆ. ದೊಡ್ಡ ದೊಡ್ಡ ದೇವಸ್ಥಾನಗಳು ನಮ್ಮ ಇಮ್ಮಡಿಹಳ್ಳಿಯಲ್ಲೇ ಇದೆ. ಇದು ಫಸ್ಟ್ ಅಕ್ಷಯಪುರ ಅಂತಿತ್ತು ಹೆಸರು. ಅಕ್ಷಯಪುರ ಅಂದರೆ ದೇವ್ರುಗಳೇ ಇದ್ದಾರೆ ಬರೀ. ಅದಕ್ಕೆ ಇವಾಗ ಏನಾಯಿತು ಅಂದರೆ ಮತ್ತೆ ಇಮ್ಮಡಿಹಳ್ಳಿ ಅಂತ ಹೆಸರು ಇಟ್ಬಿಟ್ಟಿದ್ದಾರೆ. ಇಲ್ಲಿ ಬಂದು ಚೌಡೇಶ್ವರಿ ತಾಯಿ ಅಲ್ಲ, ಇದು ರೇಣುಕಾ ಎಲ್ಲಮ್ಮ, ಮತ್ತು ಇನ್ನೇನು ದೇವಸ್ಥಾನ ಅಂತಾರೆ, ತುಂಬ ದೇವಸ್ಥಾನಗಳಿದ್ದಾವೆ. ಲಗ್ಮಮ್ಮ ಅಂತ ಲೈವಲ್ಲಿ ತೋರಿಸ್ತಾ ಇರ್ತೀನಿ. ಆಯಮ್ಮ ದೇವಸ್ಥಾನಗಳು ಅಕ್ಕ ಪಕ್ಕದಲ್ಲೇ ಎರಡೆರಡು ದೇವಸ್ಥಾನ ಇದ್ದಾವೆ ನಮ್ಮೂರಲ್ಲಿ. ಒಂದಮ್ಮ ಕಳಶ ಮಾತೆ, ಇನ್ನೊಂದಮ್ಮ ಬಂದು ಮೂರ್ತಿ ಥರ, ಎರಡು ಲಗ್ಮಮ್ಮ ದೇವಸ್ಥಾನ ಇದ್ದಾವೆ. ಎಲ್ಲ ಥರ ದೇವಸ್ಥಾನವೂ ಇದೆ ನಮ್ಮೂರಲ್ಲಿ. ಅದೇ ಬೇಗ ಬೇಗ ನನಗೆ ಹೆಸ್ರುಗಳು ಹೇಳೋಕ್ಕೆ ಬಂದಿಲ್ಲ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಕಾಮೆಂಟಲ್ಲಿ ಹೇಳಿ ಇನ್ಯಾವ ದೇವಸ್ಥಾನ ಇರಬೇಕು ಅಂತ. ಸನ್ಮಾತನ ಸ್ವಾಮಿ ದೇವಸ್ಥಾನವೂ ಇದೆ. ಮತ್ತು ಎಲ್ಲ ಥರ ದೇವಸ್ಥಾನವೂ ನಮ್ಮೂರಲ್ಲಿ ನೋಡ್ಬೋದು. ತುಂಬ ದೇವಸ್ಥಾನಗಳಿದ್ದಾವೆ. ವೆಂ ಶಿವಯ್ಯ ದೇವಸ್ಥಾನ ಮಾತ್ರ ದೊಡ್ಡದೊಂದು ಕಟ್ಟಿದ್ದಾರೆ ಹೋದ ವರ್ಷ, ಅದು ಕೂಡ ಇದೆ. ಎರಡು ಶಿವಯ್ಯ ದೇವಸ್ಥಾನ ಇದ್ದಾವೆ.